ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ Dr Santosh Shettar. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಬಂಧುಗಳೇ, ನವೆಂಬರ್ ಏಳಕ್ಕೆ ವಂದೇ ಮಾತರಂ ಎಂಬತಕ್ಕಂತಹ ರಾಷ್ಟ್ರಗಾನವು ರಚನೆಯಾಗಿ ಸುಮಾರು ಒಂದುನೂರ ಐವತ್ತು ವರ್ಷಗಳು ಸಂದವು. ಈ ಒಂದು ಶುಭ ಸಂದರ್ಭದಲ್ಲಿ, ಈ ಒಂದು ಸಂತೋಷದ ಸಂದರ್ಭದಲ್ಲಿ ನಮ್ಮ ಕ್ಲಿನಿಕ್ ಇರ್ತಕ್ಕಂತಹ ಓಣಿಯಲ್ಲಿನ ಮಕ್ಕಳೊಂದಿಗೆ ನಾವು ಭಾರತಾಂಬೆಯ ಭಾವಚಿತ್ರಕ್ಕೆ ನಮನವನ್ನು ಸಲ್ಲಿಸುವುದರ ಮುಖಾಂತರ ವಂದೇ ಮಾತರಂ ಗೀತೆಯನ್ನು ನಾವೆಲ್ಲರೂ ಅತ್ಯಂತ ಹರ್ಷದಿಂದ ಹಾಡುವುದರ ಮುಖಾಂತರ ಈ ಒಂದು ಸುಸಂದರ್ಭವನ್ನು ಸಂಭ್ರಮಿಸಿದೆವು. ಬನ್ನಿ, ನಾವೆಲ್ಲರೂ ಆ ಒಂದು ಸಂದರ್ಭವನ್ನು ನೋಡಿಕೊಂಡು ಬರೋಣ. ಈ ಒಂದು ಸಂದರ್ಭದಲ್ಲಿ ಮಕ್ಕಳ ಸಾಹಿತ್ಯ ಪರಿಷತ್ತಿನ ನಮ್ಮ ಹಲವಾರು ಪದಾಧಿಕಾರಿಗಳು ಸಹಿತ ಭಾಗವಹಿಸಿದ್ದು ಅತ್ಯಂತ ಸಂತೋಷದ ವಿಷಯವಾಗಿತ್ತು. ಈ ಒಂದು ವಂದೇ ಮಾತರಂ ನಮ್ಮೆಲ್ಲರನ್ನು ನಮ್ಮೆಲ್ಲರಲ್ಲಿ ರಾಷ್ಟ್ರಭಕ್ತಿಯನ್ನು ತುಂಬತಕ್ಕಂತಹ ಒಂದು ಮಹಾಮಂತ್ರ ಅಂತಲೇ ಹೇಳಬಹುದು. ಎಲ್ಲ ಜನಸಾಮಾನ್ಯರನ್ನು ಸಹಿತ ಸ್ವತಂತ್ರ ಹೋರಾಟದಲ್ಲಿ ಸ್ವಾಭಿಮಾನದಿಂದ ಭಾಗವಹಿಸುವಂತಹ ಪ್ರೇ ಪ್ರೇರೇಪಣೆ ನೀಡಿದಂತಹ ಮಹಾಮಂತ್ರ ಈ ಒಂದು ವಂದೇ ಮಾತರಂ. ಆ ವಂದೇ ಮಾತರಂ ರಚನೆಯಾದ ಈ ಒಂದು ನೂರ ಒಂದು ನೂರ ಐವತ್ತು ವರ್ಷಗಳ ಈ ಒಂದು ಸುಸಂದರ್ಭವನ್ನು ನಾವೆಲ್ಲರೂ ಹರ್ಷದಿಂದ ಆಚರಿಸಬೇಕಾಗಿದ್ದು ನಮ್ಮ ಆದ್ಯ ಕರ್ತವ್ಯ ಅಂತೆ ಅಂತಲೇ ಹೇಳಬಹುದು.
ವಂದೇ ಮಾತರಂ, ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಳಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ.
ವಂದೇ ನಿಮ್ಮೆಲ್ಲರಿಗೂ ಜೈ. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ ವಂದೇ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಜೈ! ಜೈ! ಮಾತರಂ! ಮಾತರಂ!